ರಾಣಿಯಕ್ಕ, ಮಾಮ ಎಷ್ಟು ಅಳಾಕತ್ತಾನ ನೋಡು. ಮೊನ್ನೆ ನಾನು ಇಲ್ಲಿ ಬಂದಾನಂತ ಅನ್ಕೊಂಡ್ಬಿಟ್ಟಾನ ಮಾಮ, ನಿನ್ನ ನನ್ನ ಅನ್ಕೊಂಡ್ಬಿಟ್ಟಾನ ಗೊತ್ತೇನ? ಯವ್ವ, ನಾನು ಅವತ್ತ ಏನು ಮಾಡ್ತಾನೇನೋ ಅಂತೇಳಿ ಭಯ ಆಗ್ಬಿಟ್ಟಿತ್ತು ನನಗೆ, ಗೊತ್ತೇನ? ಹೌದನ, ನಿನ್ನ ಅನ್ಕೊಂಡ್ಬಿಟ್ಟಿದ್ದೇನ? ಮತ್ತೇನಾರ ತಪ್ಪಾಗಿ ನಡ್ಕೊಂಡೇನ? ತಪ್ಪಾಗೇನೆಲ್ಲ ನಡ್ಕೊಂಡಿಲ್ಲ, ನನ್ನ ಜೊತೆ ಹಂಗ ಮಾತಾಡ್ದೆ. ನಿಮ್ಮ ಅತ್ತಿನ ನನ್ನ ಕೇಳ್ದ, ನಂಗೇನು ಗೊತ್ತಿರ್ತತಿ ನಾನು ಅತ್ತಿನ ಅಂತಾನಲ್ಲ, ಅದಕ್ಕೆ ಇಲ್ಲ ನಂಗೆ ಗೊತ್ತಿಲ್ಲ, ನಾನು ಈಗರ ಹೊಲದಿಂದ ಬಂದೇನೆ ಅಂತ ಅಂತಾನಿ ಅಷ್ಟ. ಅವಾಗಿಂದ ಹಿಂಗ ಹತ್ಕೊಂತ ಕುಂತಾನ, ಅವ್ವ ಎಲ್ಲೋದ್ಲು ಅವ್ವ ಎಲ್ಲೋದ್ಲು ಅಂತೇಳಿ. ಅದಕ್ಕೆ ನಾನು ನಿನಗೆ ಬಾ ಅಂತೇಳಿ ಕಳ್ಸೀನಿ, ಗೊತ್ತೇನ? ಹೌದನ? ಅಲ್ಲಲ್ಲಿ ನೀನು ಇಲ್ಲಿ ಯಾವಾಗ ಬಂದಿ? ನೀನು ಅವ್ವರ ಮನೆಗೆ ಇದ್ಯಲ್ಲ? ಅಲ್ಲೇ ಇದ್ನಿ, ಯಾಕೋ ನೀನು ನೋಡ್ಬೇಕಂತ ಅನಿಸ್ತ ಇಲ್ಲಿ, ಮತ್ತು ಕೆಲಸನೂ ಭಾಳ ಇತ್ತಂತ್ಲ, ಅದಕ್ಕೆ ಬಂದೀನಿ. ಬರ್ಗುಡ್ದಂದ್ರ ಹೊಲಕ್ಕೆ ಕರೆದ್ರ ನಿನ್ನ ಅನ್ಕೊಂಡ್ ಕರೆದ್ರ, ನಾನು ಅದಕ್ಕೆ ಹೋಗಿ ಬಂದ್ರ ತಡಿ ಅಂತ ಹೋದ್ನೆ. ಹೋಗಿ ಬರೋರಾಗ ಅಂದ್ರ ನಿಮ್ಮ ಅತ್ತಿ ಕಾಣಿಸವಳ ಅಂತವ. ಅವಾಗಿಂದ ಮಾಮ ಹಿಂಗ ಅಳ್ಕೊಂತ ಕುಂತಾನ, ನೀ ಯಾರ ಸಮಾಧಾನ ಮಾಡ್ಲ ಸ್ವಲ್ಪ. ಹೌದನ, ತಡಿ ಬಾ. ರೀ ಏ ರೀ, ಏನಾತ್ರಿ, ಯಾಕೆ ಅಳಾಕತ್ತೀರಿ? ಅತ್ಯಾರ ಎಲ್ಲಿ ಹೋಗ್ಯಾರಂಗಿಲ್ಲ ಬಿಡ್ರಿ, ಅವ್ರಿಗೆ ಬೇಜಾರದು ಆದಾಗೆಲ್ಲ ಅವರು ಇದಕ್ಕೆ ದೇವಸ್ಥಾನಕ್ಕೆ ಹೋಗಿರ್ತಾರಲ್ಲ, ಅಲ್ಲಿ ಹೋಗಿ ನೋಡಿದ್ರೇನ? ಅಲ್ಲದು ಹೋಗಿರ್ಬೋದು.
ಅಯ್ಯೋ ಹೌದ್ ನೋಡ, ನೀ ಹೇಳಿದ ಕರೆ, ನಾನು ಅಲ್ಲಿ ಹೋಗಿ ನೋಡಿ ಇಲ್ಲ ನೋಡ, ನಾನು ಹಂಗ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದ್ಬಿಟ್ನಿ. ಹೌದು ಪೂಜಾ ಹೇಳಿದಂಗ ನಾನು ನಿನ್ನ ಅನ್ಕೊಂಡ್ಬಿಟ್ಟಿದ್ನಿ. ಎಲ್ಲಿ ನನ್ನ ಚಿಂತ್ಯಾಗ ನಾನು ಇದ್ನಿ, ಆಕೆ ಬಂದ್ಲಲ್ಲ ಅದಕ್ಕೆ ನಿನ್ನ ಮಾಡಿದ್ನಿ ನಾನು. ನೀವಿಬ್ರು ಅವಳಿ ಜೋಳಿ, ನೀವು ಅದಕ್ಕೆ ಬೇರೆ ಬೇರೆ ಹಾಕೋರಿವ ಅಂತ ಹೇಳ್ತಾನು. ಇಬ್ರು ಒಂದೇ ತರ ಹಾಕೊಂಡ್ ನಿಂದಿರ್ತಾರೆ. ಇವತ್ತು ನೋಡು, ಒಬ್ಬ ಕರಿದ್ ಹಾಕೊಂಡ್ರೆ ಒಬ್ಬ ಬಿಳಿದ್ ಹಾಕೊಂಡ್ರಿ. ಏನ್ ಮಾಡೋದು, ಹೆಂಗ್ ಗೊತ್ತಿಡಬೇಕು ನಾನು ನನ್ನ ಹೆಂಡತಿ ಯಾರು ಅಂತೇಳಿ?
ಅಯ್ಯೋ ಯವ್ವ, ನಮ್ಮ ಮನೆ ಅಂತೂ ಬಂತ. ನನ್ನ ಮಗ ನನ್ನ ಸೊಸಿ ಮನೆಯಾಗಿರ್ತಾರ. ಹೋಗ್ಬೇಕು ಯವ್ವ ನಾನು. ಸಮೀಪ ಬಂದಂಗೆ ಬಂದಂಗೆ ಇನ್ನೂ ಭಯ ಜಾಸ್ತಿ ಆಗತ್ತಲ್ಲ, ಯಾರ ಮತ್ತೆ ನಾನು ಹೇಳ್ಕೊಂಡು ಹೋಗಿಯಾರ ಅಂತೇಳಿ. ಕಲ್ಲಪ್ಪ, ಏ ಕಲ್ಲಪ್ಪ, ಯಾಕೆ ಒಳಕತ್ತಿದಿ? ಬಾಗಲ ಕುತ್ಕೊಂಡ ಈ ಇಂಥ ಪರಿ ಯಾಕೆ ಅಳಕತ್ತಿದಿ?
ಯವ್ವ ಎಲ್ಲಿ ಹೋಗಿದ್ವಿ ಯವ್ವ ನೀನು? ಒಂದ್ ಮಾತು ಹೇಳೋಬೇಕಲ್ಲ ಬಿ, ಮನೆಯಾಗಿದ್ದವ್ರಿಗೆಲ್ಲ ನನಗರ ಹೇಳೋಬೇಕಿಲ್ಲ, ಹಂಗ ಹೋಗ್ಬಿಟ್ಟಿ ಅಲ್ಬಿ. ತೆಂಗಿ ತಗೊಂಡ್ ಹೋಗ್ತಾನಂತ ಹೇಳಿ ಎಲ್ಲಿ ಹೋಗಿದ್ವಿ ನೀನು? ಎರಡ್ ದಿನ ಎರಡ್ ದಿನ ನೀನ್ ಹುಡುಕಿ ಹುಡುಕಿ ಸಾಕಾತ್ ನಮಗ. ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬನ್ನಿ. ಮತ್ತೆ ಹೇಗ್ ಬಂದಲ್ಬಿ? ಎಲ್ಲಿದ್ ನೀನ? ಎಲ್ಲಿದ್ದಿ ನೀನ?
ಅಯ್ಯೋ ಹೌದನ? ಅಯ್ಯೋ ಯಪ್ಪ, ಇಲ್ಲೋ ಅದು ಏನಂತ ಗೊತ್ತಿಲ್ಲ, ನಾನು ತಲೆ ತಿರುಗಿ ಬಿದ್ದುಬಿಟ್ಟಿದ್ನೆ. ತೆಮ್ಗಿ ತಗೊಂಡು ಹೋದಾಗ ಯಾರೋ ಕರ್ಕೊಂಡು ಹೋಗಿ ಅಲ್ಲಿ ಗುಡಿಯಾಗ ಕುಂದ್ರಿಸಿದ್ರ. ಅಲ್ಲಿಂದ ನಾನು ಅಲ್ಲೇ ಇದ್ನಿ. ಮನೆಗೆ ಬರ್ಬೇಕಂದ್ರ ನನಗೆ ಖಬರೇ ಇರಾಕಿಲ್ಲ. ಎರಡು ದಿನ ಆದ್ಮ್ಯಾಲ ಅಷ್ಟ ಖಬರ್ ಬಂದ್ಬಿಡ್ತು ನನಗೆ. ಅಯ್ಯೋ ನನ್ನ ಮನಿ, ನನ್ನ ಮಗ, ನನ್ನ ಸೊಸಿ ಅಂತ ಹೇಳಿ. ಅದಕ್ಕೆ ನಾನು ಓಡ್ ಓಡ್ ಬನ್ನಿ ಗೊತ್ತನ?
ನೀ ಏನೋ ಹೋಗುದೇನೋ ಹೋಗ್ಬಿಟ್ಟಿ, ನಮಗ ಎಷ್ಟು ಗಾಬರಿ ಆಗಿತ್ತಂತ ಗೊತ್ತೇನಿಲ್ಲ. ಒಂದ ಸಮ ನಮ್ಮ ಮನೆಯಿಂದ ಊಟ ಇಲ್ಲ, ನೀರಿಲ್ಲ, ಏನಿಲ್ಲ, ಬರೀ ಹಿಂಗ ಹತ್ಕೋತಾರ ಕುಂತಾನ.
ಹೌದ್ರಿ ಅತ್ಯಾರ, ಭಾಳ ಅಳಾತಿದ್ರಂತ ನಿಮ್ಮ ಮಗ. ನಾನು ಇರಾಕಿಲ್ಲ, ನಾನು ಇದಕ್ಕೆ ಹೋಗಿದ್ನಿ ಅವ್ವನಂತೇಕ ಈಕೆ ಪೂಜೆ ಇಲ್ಲಿ ಬಂದ್ಬಿಟ್ಟಾಳ, ನನಗೆ ಗೊತ್ತೇ ಇಲ್ಲ. ಆಮೇಲೆ ಪೂಜೆ ಯಾರ್ದೋ ಕಡೆಯಿಂದ ಹೇಳಿ ಕಳ್ಸಿದಕ್ಕ ನಾನು ಮತ್ತೆ ಈ ಕಡೆ ಓಡಿ ಬಂದ್ಬಿಟ್ನಿ. ಹಿಂಗಾಗೈತೆ ನನ್ನಂದ್ರ ಬಹಳ ಗಾಬರಿ ಆಗ್ಬಿಟ್ಟಿತ್ತು ನನಗರ. ಎಲ್ಲಿ ಹೋಗಿದ್ರಿ ನೀವು? ಯಾಕೆ ಹಿಂಗೆ ಹೇಳ್ದ ಕೇಳ್ದ ಹೋದ್ರಿ? ಮನೆಯಾಗಿರ್ಬೇಕಂತ ಗೊತ್ತಾಗಂಗಿಲ್ಲ ನಿಮಗ. ಎಲ್ಲಿ ಅಲ್ಲ ಸತ್ನೇನು ಅಂತ ಅನ್ಕೊಂಡಿನಿ. ಆದ್ರ ಆ ದೇವ್ರ ನಿಮ್ಮನ್ನ ನೋಡಾಕ ಇನ್ನೂ ಅವಕಾಶ ಕೊಟ್ಟ ನನಗ. ಇನ್ನೊಂದ್ ಸ್ವಲ್ಪ ದಿನ ಬದುಕಾಕ ಜೀವದ ಭಿಕ್ಷೆ ಕೊಟ್ಟ ನೀನು. ಅದಕ್ಕಾಗಿ ಬನ್ನಿವ, ನನ್ನ ಯಾರು ಎಲ್ಲಿ ಕರ್ಕೊಂಡು ಹೋಗ್ತಾರ? ನಾನು ಅಲ್ಲಿ ಇಲ್ಲಿ ಬಿದ್ದ ಎರಡು ದಿನ ಗುಡಿಯಾಗಿದ್ದ ಬಂದನ. ನಂಗೆ ಹಸು ಭಾಳ ಆಗೈತಿವ. ರಾಣಿ, ಒಂದಿಟ್ಟು ತಿನ್ನಕೇನ್ರ ಮಾಡ್ಕೊಡಿವ. ಹೌದಾ ಅತ್ತಿ, ಬರ್ರಿ ಒಳಗೆ ಮಾಡ್ಕೊಡ್ತಾನಂತ ರೀ. ಬರ್ರಿ ನೀವು, ಎರಡು ದಿನ ಊಟ ಇಲ್ಲ ಏನಿಲ್ಲ, ಬರ್ರಿ ನೀವು ಊಟ ಮಾಡೋಂತ್ರೆ ಬರ್ರಿ. ಜ ಜಲ್ದಿ ಜಲ್ದಿ ಏನಾರ ಒಂದ ಮಾಡ್ಕೊಡ್ತಾನಂತ. ಈಗ ಹೆಂಗದರ್ರಿ ಅತ್ತಿ, ಆರಾಮದರೇನು? ಹ್ಞೂ ಯವ್ವ, ಆರಾಮದನ. ಹೊಟ್ಟೆ ಭಾಳ ಹಸದತಿ, ತಲೆ ತಿರುಗಿದಂಗ ಆಗತ್ತತಿ. ಅದಕ್ಕೆ ಒಂದೀಟ ನೀರಾರ ಕುಡಿಯಾಕ ಕೂಡ. ಅಲ್ಲೇವ ಮೈ ಕಾಣುವಂತ ಬಟ್ಟೆ ಹಾಕೋಬೇಕಿಲ್ಲ, ಅದು ಹೋಗಿ ಹೋಗಿ ಇಂಥವು ಹಾಕೊಂದಿಲ್ಲವ ಎಲ್ಲ ಕಾಣುವಂಗ. ಇದು ನಮ್ದು ಹಳ್ಳಿ ಆಗ್ತತಿ, ಇಲ್ಲಿ ಮಂದಿ ಎಲ್ಲ ನಿನ್ನ ನೋಡ್ತಾರ. ಅದಕ್ಕೆ ಹೇಳಿನಿ ನಾನು ಮೈ ತುಂಬ ಬಟ್ಟೆ ಹಾಕು ಅಂತ ಹೇಳಿ. ಆದ್ರೆ ಮತ್ತು ನೀನು ಇಂಥವು ಹಾಕೊಂಬಂದಿದಿ ನೋಡ್ರತಿ. ನಾನಿರೋದ ಹಿಂಗ, ನೀವು ಸುಮ್ಮನೆ ನನಗೆ ಹಂಗಿರು ಹಿಂಗಿರು ಅಂತ ಹೇಳಕ್ ಬರಬೇಡ್ರಿ. ನಾನು ಕೋಟ್ಯಾಧೀಶ್ವರ ಮಗಳದನ, ಅಂತದ್ರಾಗ ನಿಮ್ಮಂಗ ಲಪಾಟಿ ಸುತ್ಕೊಂಡಂಗೆ ಸುತ್ಕೊಳಕಾಗ್ತತೇನ? ಇಂತಿಂಥದ ಸಾಡಿ ಎಲ್ಲ ನನಗೆ ಆಗಂಗಿಲ್ರಿ. ನೀವು ನನಗೆ ಹೇಳಕ್ ಬರಬೇಡ್ರಿ ನೋಡಿ, ಇವಾಗ ಹೇಳ್ತೇನೆ ನಾನು. ನೀವು ಅನ್ಕೊಂಡಿರೋ ಹಂಗ ನಿಮ್ಮ ಈ ಮನಿ ಈ ಆಸ್ತಿ ನೋಡಿ ನಾನು ಬಂದಿಲ್ಲ, ನಿಮ್ಮ ಮಗನ ನೋಡಿ ನಾನು ಪ್ರೀತಿ ಮಾಡಿ ಬಂದಿರೋದು. ಅದನ್ನ ಬಿಟ್ಟು ನಿಮ್ಮನ್ನೆಲ್ಲ ನೋಡ್ಕೊಳಕ್ಕೂ ನಾನು ಇಲ್ಲಿಗೆ ಬಂದಿಲ್ಲ, ಸರಿನಾ? ಅದನ್ನ ಇಟ್ಕೊಂಡು ನೀವೇನು ನಂದು ಮನಿ ನಂದೆಲ್ಲ ಅಂತ ಹೇಳಿ ನನ್ನ ಮುಂದೆ ನಿಮ್ಮ ದರ್ಪ ಎಲ್ಲ ಅತ್ತಿ ದರ್ಪ ಎಲ್ಲ ನನ್ನ ಮುಂದೆ ತೋರ್ಸಕ್ಕೆ ಬರಬೇಡ್ರಿ. ನಾನೇನಂತ ನಿಮಗೂ ಸರಿಯಾಗಿ ಗೊತ್ತಿಲ್ಲ. ಅಲ್ಲ ನಿಧಿ, ಅತ್ಯಾಗ ಹಿಂಗೆಲ್ಲ ಮಾತಾಡ್ತಾರೇನ? ಅತ್ತಿರು ಚಲೋ ಅತ್ತಿರು ನಿನಗೆ ಸಿಗ್ಬೇಕಾರ ನೀನು ಪುಣ್ಯ ಮಾಡಿದೀವಿ. ಆದ್ರೆ ಇಂಥ ಮಾತೆಲ್ಲ ಮಾತಾಡಕ್ ಹೋಗ್ಬೇಡ ಅತ್ತಿಗೆ, ಅದು ಸರಿ ಕಾಣಂಗಿಲ್ಲ. ನೀ ಏನಿದನ್ನೆಲ್ಲ ಹೇಳಕ? ನೀನು ಈ ಮನೆ ಕೆಲಸದಾಕಿದಿ ಅಷ್ಟೇ ಇರು, ಅದನ್ನ ಬಿಟ್ಟ ಈ ಮನೆ ಚಾಕ್ರಿ ಮಾಡ್ಬೇಕು ನೀನು. ಅದನ್ನ ಬಿಟ್ಟು ನನ್ನ ಬಗ್ಗೆ ಎಲ್ಲ ಇಲ್ಲಿ ಹೇಳಕ್ ಬರಬೇಡೇನ? ನಾನು ಇರೋದ ಹಿಂಗ, ನಾನು ಹೇಳಿದ ಕೆಲಸ ಮಾಡಕ್ಕಂತ ಬಿದ್ದಿರ್ಬೇಕು ನೀನು, ಇಲ್ಲ ಮನೆ ಬಿಟ್ಟು ಹೋಗ್ಬಿಡು. ಅದನ್ನ ಬಿಟ್ಟು ನೀನು ನನಗೆ ಇಲ್ಲಿ ಹೇಳೋದಕ್ಕೆಲ್ಲ ಬರಬೇಡ. ನಾನು ಇನ್ನುವರೆಗೂ ಯಾರ ಕಡೆಯಿಂದ ಹೇಳಿಸ್ಕೊಂಡೇನೇ ಇಲ್ಲ, ಹೇಳಿಸ್ಕೊ ಮಗಳು ಅಲ್ಲ ನಾನು, ಅರ್ಥ ಆಯ್ತಾ? ಸುಮ್ಮನೆ ಇದ್ರೆ ಹೆಚ್ಚು ಮಾಡ್ತೇನ? ಆಕೆ ಯಾರ ಮನೆ ಕೆಲಸಕ್ಕೆ ಅಂತ ಹೇಳಿದ್ದು? ಆಕೆ ನನ್ನ ಮಗಳದಾಳ. ಹಾ, ಆಕೆ ನನ್ನ ಮಗಳ, ನಮ್ಮ ಅಕ್ಕನ ಮಗಳಂದ್ರೆ ನನ್ನ ಮಗಳಿದ್ದಂಗೆ ಆಕೆ. ಆಕೆಗೆ ನೀನು ಮನೆ ಕೆಲಸಕ್ಕೆ ಅಂತೀರ? ಎಷ್ಟು ಇರಬೇಡ ನಿನಗ, ಭಾಳ ಮಾತಾಡಕತ್ತೀದಿ. ಸಲಿಗೆ ಕೊಟ್ಟ ತಲೆ ಮೇಲೆ ಹತ್ಕೊಂಡಿರ್ತಿದ್ದಿ ನೀನು. ರವಿ ರವಿ, ನೀವು ಅವಳ ಮುಂದೆ ನನಗೆ ಹಿಂಗೆ ಬೈಬೋದೇನ್ರಿ? ಇದು ಸರಿ ಅನ್ಸತ್ತೆ ನಿಮಗ? ನೀನು ಜಾಸ್ತಿ ಮಾತಾಡ್ಬೇಡ ಅಂತ ನಾನು ಹೇಳಿನಿಲ್ಲ ಅವಾಗನ. ಅಲ್ಲ, ಯಾರಿಗೆ ಏನು ಮಾತಾಡ್ಬೇಕು ಯಾರಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ ನಿನಗ.
ಏ ಯವ್ವ, ಏನ್ ಮಾತಾಡತ್ತಿ ನೀನ? ಅದು ನನ್ನ ಹೆಂಡತಿಗೆ ಇವ್ರ ಮುಂದ ಅಳಸಾಕತ್ತಿದಿ?
ರವಿ ರವಿ, ನಿಮ್ಮಮ್ಮ ನನ್ನ ಹೆಂಗ್ ಬೇಕಂಗಿಲ್ಲ ಇವ್ರ ಮುಂದೆ ಬೈತಾ ಇದಾರೆ ಗೊತ್ತಾ? ನಾನು ಎಲ್ಲ ಅನಿಸ್ಕೊಂಡು ಸುಮ್ಮನೆ ಅದನೆ ಅದನ್ನಂತೇಳಿ ಇನ್ನೂ ಬೈಯಕತ್ತಾರ ರವಿ.
ನಾನು ಇದುವರೆಗೂ ನಮ್ಮ ಅಪ್ಪ ಅಮ್ಮನ ಬೈದಿಲ್ಲ, ನಿಂಗೆ ಗೊತ್ತು ತಾನೇ?
ಅಯ್ಯೋ ನನ್ನ ಮುದ್ದು, ಅ- ಅಳ್ಬೇಡ, ಸುಮ್ನಿರು, ಅಳ್ಬೇಡ. ನೀನು ಅಳಕತ್ರ ನನಗೂ ಅಳು ಬರ್ತತಿ. ನನ್ನ ಮುದ್ದು ಅಲ್ಲ, ನನ್ನ ಬಂಗಾರ ಅಲ್ಲ, ಸುಮ್ನಿರು.
ಆದ್ರೂ ನಿಮ್ಮಮ್ಮ ನನಗೆ ಹಿಂಗೆಲ್ಲ ಅವಮಾನ ಮಾಡಿದ್ರೆ ನಾನು ಇಲ್ಲಿರಲ್ಲ, ನಾನು ಹೊರ್ಟೋಗ್ತೀನಿ.
ಅಲ್ವೇ ಅವ್ವ, ಅಲ್ಲಿಂದ ಇಲ್ಲಿಗೋಸ್ ಇಲ್ಲಿ ಮಟ ನೀನ್ ನೋಡ್ಕೊಳಕತ್ತ ಬಂದವ. ನೋಡ್ಕೊಳಕತ್ತ ಬಂದ್ರು ನಮಗಿಂತ ಪರಿ ಮಾಡ್ತೀಯ ನೀನು? ಅದು ಹೋ- ಹಾದಿ ಬೀದಿಲಿ ತಿರ್ಗೋರ್ ಮುಂದೆ ನನ್ನ ಹೆಂಡತಿನ ಅವಮಾನ ಮಾಡ್ತೀಯ ನೀನು? ನಿನಗೆ ಎಷ್ಟು ಇರಬೇಡ, ನಾವು ಈ ಮನೆಗೆ ಇರಂಗೇ ಇಲ್ಲ ನೋಡು. ನೀ ಇದೋ ಇನ್ನೊಂದ್ಸರಿ ಹಿಂಗೆ ಮಾಡಿದ್ರ ನಾವು ಈ ಮನಿನ ಬಿಟ್ಟು ಹೋಕೋ. ನನ್ನ ಹೆಂಡತಿ ಕಣ್ಣಾಗ ಯಾರು ನೀರು ಹಾಕ್ಸ್ದಂಗ ಹಾಕ್ಸಿದ್ರೆ ಮಾತ್ರ ನಾನು ಸುಮ್ಮನೆ ಇಡಂಗಿಲ್ಲ. ಇದು ನನ್ನ ಮನಿನ ಐತಿ, ನೀವಿಬ್ರು ಮನೆ ಬಿಟ್ಟು ಹೋಗ್ಬೇಕಾಗ್ತದೆ, ನೆನಪಿಟ್ಕೋ.
ಅಯ್ಯೋ, ನಾನೇ ನನ್ನ ನಿನ್ನ ಹೆಂಡತಿಗೆ ಏನು ಅಂದಿಲ್ಲ ನಾನು. ಇಂಥ ಬಟ್ಟೆ ಹಾಕೋಬೇಡ ಅಂತ ಹೇಳಿನ ಅಷ್ಟಪ್ಪ. ಮೈ ತುಂಬ ಬಟ್ಟೆ ಹಾಕೋ, ಇಲ್ಲಿ ಇರೋದು ಊರಾಗೆಲ್ಲ ಕಣ್ಣೆಲ್ಲ ನಿನ್ನ ಹೆಂಡತಿ ಮೇಲೆ ಬೀಳ್ತಾವಂತ ಹೇಳಿ ಒಂದು ಮಾತು ಹೇಳಿನು. ಅದಕ್ಕೆ ನೀನು ನನ್ನ ಬೈಯಕತ್ತೇನ? ತಾಯಿಗೆ ಬೇರೆನೇ ಇಲ್ವೇನು? ಹೌದು ರವಿ, ನೀವು ತಪ್ಪು ತಿಳ್ಕೊಂಡಿರಿ. ಚಿಗೋ ಹೇಳಿದ್ದು ಹಂಗ ನನ್ನ ಅದಕ್ಕಿಗೆ ಸರಿಯಾಗಿ ಅರ್ಥ ಆಗಿಲ್ಲ ಅಂತ ಅನಿಸ್ತತಿ. ಆದ್ರೆ ನೀನು ಯಾಕೆ ಚಿಗೋರ್ ಮೇಲೆ ಇಷ್ಟು ಕೋಪ ಮಾಡ್ಕೊಳತ್ತಿದಿ? ಅದು ನಿಧಿಗೆ ಅರ್ಥ ಆಗಿಲ್ಲ, ಸ್ವಲ್ಪ ನೀನು ನಿಧಿಗೆ ಅರ್ಥ ಮಾಡಿಸು. ಈ ಊರಲ್ಲಿ ಗಂಡಸ್ರು ಹೆಂಗಂತ ನೀನು ಗೊತ್ತಿಲ್ಲೇನು?
ನೀವು ಮಾತಾಡೋದಕ್ಕೆ ಬರ್ಬೇಡ್ರಿ, ನೀವು ಸುಮ್ಮನೆ ಇದ್ ಬಿಡ್ರಿ ಒಂದ್ ಸ್ವಲ್ಪ. ನಾನು ಮಾತಾಡ್ತಿರೋದು ನಮ್ಮ ಅವನ ಜೊತೆ, ನಿಮ್ಮ ಜೊತೆ ಅಲ್ಲ.
ಆ ಹುಡುಗಿ ಮ್ಯಾಗ ಯಾಕೋ ರೇಗ್ತಿದಿ? ನಾವು ಆರಾಮಿಲ್ಲ ಅಂದಾಗ ನಮ್ಮ ಕಷ್ಟ ಕಾಲಕ್ಕೆ ಬಂದು ಆಗಾತಾಳಾಗಿ ಆಕಿ ಮೇಲೆ ಯಾಕೆ ರೇಗ್ತಿದಿ? ನಿನ್ನ ಹೆಂಡತಿಗೆ ಚಲೋ ಬಟ್ಟೆ ಹಾಕು ಅಂದಿದ್ದನ ತಪ್ಪೇನ?
ನೋಡ್ಬೇವ, ಆಕಿ ಇಷ್ಟ ಬಂದಂತ ಅರ್ಬಿ ಹಾಕೋತಾಳ, ಬೇಕಿದ್ರ ಚಡ್ಡಿನ ಹಾಕೋಳ. ಯಾಕಂತ ನೀನೇನು ಕೇಳುವಂಗಿಲ್ಲ. ಯಾಕಂದ್ರೆ ಆಕಿ ಇಷ್ಟ ಬಂದಂಗಿರ್ಲಿ ಅಂತೇಳಿ ನಾನು ಇಲ್ಲಿವರೆಗೂ ಕರ್ಕೊಂಬಂದನ ಆಕಿನ. ನೀವೇನಾರ ಹೆಚ್ಚು ಕಡಿಮೆ ಮಾತಾಡಿರ ನೀವು ಈ ಮನೆಯಿಂದ ಬಿಟ್ಟು ಹೋಗ್ಬಿಡ್ರಿ, ಇಲ್ಲಿರೋದಕ್ಕೆ ಹೋಗ್ಬೇಡ್ರಿ, ಸರಿನಾ?
ಏನು ನೀನು ನನ್ನ ಹೊಟ್ಟೆ ಹುಟ್ಟಿದ ಮಗ ಏನ್ ನೀನು ನನಗೆ ಈ ರೀತಿ ಮಾತಾಡತ್ತಿದಿ?
ಯವ್ವ ನೋಡು, ನನ್ನ ಹೆಂಡತಿ ವಿಷಯಕ್ಕೆ ಬಂದ್ರೆ ನಾನು ಹಂಗ ನನ್ನ ನಂಬ್ಕೊಂಡ ಅವ್ರ ತಂದೆ ತಾಯಿ ಇಡೀ ಆಸ್ತಿ ಎಲ್ಲ ಬಿಟ್ಟ ಬಂದಾಳಕಿ. ಅಂತದ್ರಾಗ ಆಕಿ ನಾನು ಚಲೋ ನೋಡ್ಕೋಬೇಕ. ಚಲೋ ನೋಡ್ಕೊಂಡ್ರ ಆಕಿ ಇಲ್ಲಿ ಚಲೋ ಇರ್ತಾಳ. ಇಲ್ಲಾಂದ್ರ ನೀವು ಹಿಂಗೆಲ್ಲ ಮಾಡಿದ್ರ ಆಕಿ ಇಲ್ಲಿ ಹೆಂಗಿರ್ಬೇಕು? ಆಕಿಗೆ ಇಲ್ಲಿ ಊಟನೂ ಇಷ್ಟ ಆಗವಲ್ತ ಮೊದ್ಲ. ನಾನು ಏನ್ ಮಾಡ್ಲಿ ಅಂತ ಅದನ್ನ ಯೋಚನೆ ಮಾಡಕತ್ತೇನು. ಅಂತದ್ರಾಗ ನೀನ್ ಇಂಥದನ್ನ ತಕೊಂಡ್ ಕುಂದ್ರತಿದಿ.
ಸರಿಯಾಗಿ ಮಾಡ್ಸಿದ್ನಿ ಮುದುಕಿಗೆ. ನೋಡಲ್ಲ, ಸುಮ್ಮನೆ ಇರೋದು ಬಿಟ್ಟ ಕೆದ್ರಿ ಕೆದ್ರಿ ಜಗಳ ತಕೊಳತ್ತ, ಅಂಥ ಡ್ರೆಸ್ ಹಾಕೋ ಇಂಥ ಡ್ರೆಸ್ ಹಾಕೋ ಅಂತೇಳಿ. ಬೇಕಿದ್ರೆ ನಾನು ಅದನ್ನ ತೆಗೆದು ಅಡ್ಡಾಡ್ತಾನೆ. ಈಕ್ಯಾರು ನಾನು ಕೇಳಕ ನನಗೆ ಇಷ್ಟ ಬಂದಾಗ ನಾನು ಇರ್ಬೇಕು. ಹಂಗಂತ ತಂದೆ ತಾಯಿನ ಬಿಟ್ಟು ಇವನ್ ಜೊತೆ ಬಂದನಂತ ಏನೂ ಇಲ್ಲದೆ ಇರೋ ಭಿಕಾರಿ ಜೊತೆ. ಅಂಥದ್ರಾಗ ಇನ್ನು ಈಕಿ ಮಾತು ನಾನು ಕೇಳ್ತಾನೇನ? ಅವ್ನು ನನ್ನ ಮಾತು ಕೇಳ್ಕೊಂತ ನಾ ಹೆಂಗೆ ಬಿದ್ದಿರ್ತಾನಂತ ಹೇಳಿ ಪ್ರೀತಿ ಮಾಡಿ ಮದುವೆ ಆಗಿದ್ದಾನೆ. ಅಂಥದ್ರಾಗ ಈಕಿ ಈಕಿ ಮಾತು ನಾನು ಕೇಳ್ಬೇಕಾ? ಏನಿದ್ರು ಬರೀ ನನ್ನ ಮಾತು ಅಷ್ಟೇ ನಡಿಬೇಕಾ. ಮುಂದೆ ಗೊತ್ತಾಗ್ತತಿ ನಾನು ಏನಂತೇಳಿ. ರೀ ಹೋಗ್ಲಿ ಬಿಡ್ರಿ, ಪಾಪ ಅವ್ರನ್ನೇ ಕಳ್ಸತ್ತೀರಿ. ಆಯ್ತು, ಅವ್ರು ಅಂದಿದ್ದವ್ರಿಗೆ ತಪ್ಪಾಯ್ತಂತ ಗೊತ್ತಾಯ್ತಲ್ಲ, ಇನ್ ಮುಂದೆ ಅವ್ರು ಅನ್ನಂಗಿಲ್ಲ. ಸರಿ ನಡೀರಿ, ನಾವು ಹೋಗೋಣಂತ.
ಮೊದ್ಲು ನೀನ್ ಕಣ್ಣೀರ್ ಒರ್ಸ್ಕೊ ಡಾರ್ಲಿಂಗ್. ನೀನ್ ಈ ಕಣ್ಣೀರು ನಂಗೆ ನೋಡಕ್ ಆಗಂಗಿಲ್ಲ. ನೀನ್ ಅಳಾಕತ್ರ ನನಗೆ ಬೇಜಾರಾಗ್ತೈತಿ, ಮನ್ಸಿಗೆ ಸಮಾಧಾನ ಇರಂಗಿಲ್ಲ.
ಇಲ್ಲಿ ತಾಯಿ ಅಳಾಕತ್ರ ಅವ್ನಿಗೇನು ಅನ್ಸತಿಲ್ಲ. ತಾಯಿನ ಅಳಿಸಿ ಹೆಂಡತಿನ ರಮಿಸ್ತಾನಲ್ಲ, ಇವೆಂತ ಮಗ? ಸರಿ ರೀ, ಆಯ್ತು. ಇವಾಗ ನಿಮ್ಮ ಖುಷಿನಾ?
ಸರಿ, ನಡಿ ಹೋಗೋಣ.
ಇನ್ನೊಂದ್ ಸರಿ ನನ್ನ ತಂಟೆಗೆ ಬರಬೇಡ್ರಿ ಅತ್ತಿ. ಇವಾಗ ಹೇಳಾಕತ್ತನ ನಾನು. ಒಂದ್ಸರಿ ಹೇಳಿದಾಗ ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇದ್ಬಿಡ್ರಿ. ಸುಮ್ಮನೆ ನನ್ನ ತಂಟೆಗೆ ಬಂದ ಈ ರೀತಿ ಕಣ್ಣೀರು ಹಾಕೋಕೆ ಹೋಗ್ಬೇಡ್ರಿ. ಇದ ಲಾಸ್ಟ್ ಆಗಿರ್ಲಿ ನಿಮ್ಮ ಕಣ್ಣೀರು. ಇಲ್ಲ ಅಂದ್ರೆ ಕಣ್ಣೀರು ಹಾಕ್ಸ್ಕೊಂತಾನ ಹೋಗ್ಬೇಕಾಕತಿ, ನೀವು ಹಾಕೊಂತಾನ ಹೋಗ್ಬೇಕಾಕತಿ, ನಾನು ಹಾಕಿಸ್ತಾನ ಹೋಗ್ಬೇಕಾಕತಿ. ಇದ ನನ್ನ ಲಾಸ್ಟ್ ವಾರ್ನಿಂಗ್ ನಿಮಗೆ. ನೋಡ್ಯವ್ವ ಕಮಲವ್ವ, ಎಂಥ ಸೊಸಿ ಬಂದ್ಬಿಟ್ಲ ನನ್ನ ಮನೆಗೆ, ಎಂಥ ಸೊಸಿ ಬಂದ್ಬಿಟ್ಲ. ನಮ್ದ ಮಾನ ಮರ್ಯಾದೆ ಅಂತ ಅನ್ಕೊಂತ ಅನ್ಕೊಂತ ಬಂದಿರುವಂತ ಒಂದು ಮನ್ತನಕ ಇಂಥ ಸೊಸಿ ಬಂದ್ಬಿಟ್ಲಲ್ಲ. ಆ ದೇವ್ರ ಯಾಕೆ ಹಿಂಗೆ ಮಾಡಿದ್ ನಮಗ, ಯಾಕೆ ಹಿಂಗೆ ಮಾಡಿದ ಕಮಲವ್ವ? ಕಮಲವ್ವ, ಭಾಳ ಬೇಜಾರಾಗತ್ತೈತಿ. ನಿನ್ ಜೀವನ ನೋಡಿದ್ರೆ ಹಿಂಗೆ ಮಾಡ್ದ, ನಮ್ಮ ಜೀವನ ನೋಡಿದ್ರೆ ಹಿಂಗೆ ಮಾಡತ್ತಾನ. ಸಾಯಿ ಮುದ್ಕ ಮುದ್ಕಿಗೆ ಇಂಥ ಸೊಸಿನ ಕೊಟ್ಟ ಆಟ ನೋಡಾಕತ್ತಾನ ದೇವ್ರು. ನನಗೂ ನಿಮ್ಮ ಕಷ್ಟ ನೋಡಿ ಭಾಳ ಬೇಜಾರಾಗತ್ತೈತೆ ಚಿಗವ್ವ. ಏನು ಮಾಡಕ್ಕಾಕತಿ? ಈಕಿ ಜೊತೆ ನೀನು ಹಿಂಗೆ ಹೋಗ್ಬೇಕಾಕತಿ, ಏನು ಮಾಡಕ್ ಆಗಂಗಿಲ್ಲ. ಬಾ ಚಿಗವ್ವ, ಒಳಗೆ ಹೋಗುನ್ ಬಾ. ಎಷ್ಟಂತ ಅಳ್ತಿದಿ? ಕಣ್ಣೀರು ಒರ್ಸ್ಕೊ. ಇಲ್ಲಿ ನಿನ್ ಕಣ್ಣೀರಿಗೆ ಬೆಲೆ ಇಲ್ಲ ಅಂದ್ಮೇಲೆ ನೀ ಅಳಕ್ ಹೋಗ್ಬೇಡ ಚಿಗವ್ವ, ಅಳ್ಬೇಡ. ಅದೇನೋ ಅಂತಾರಲ್ಲ, ನಾವೊಂದು ಬಯಸಿದ್ರೆ ದೇವ್ರು ಇನ್ನೊಂದು ನಮಗೆ ಕೊಡ್ತಾನಂತ. ನಾವು ಹೋದ ಜನ್ಮದಾಗ ಏನು ತಪ್ಪು ಮಾಡಿದ್ದು, ಏನು ನಾ ಏನು ಪಾಪ ಮಾಡಿದ್ದು ಗೊತ್ತಿಲ್ಲ. ನನಗಿಂತ ಸೊಸಿನ ಕೊಟ್ಟು ಬಿಟ್ಟ. ಸಾಯಿ ಮಠ ಏನು ಕಣ್ಣೀರ್ನ್ಯಾಗ ಕೈ ತೊಳಿದಾಕತ್ತೇನೋ ಕಮಲವ್ವ ನಾನು. ಸಾಯಿ ಮಠ ಕಣ್ಣೀರ್ನ್ಯಾಗ ಕೈ ತೊಳಿದಾಕತ್ತೆ ಏನು. ಹಂಗೆ ಯಾಕಂತೀವಿ? ನಾ ಅದ ನಿಮಗ, ನಾ ನೋಡ್ಕೋತಾನ. ಅವ್ರು ಎಷ್ಟು ದಿನ ನೋಡ್ಕೋತಾರೋ ಅಷ್ಟು ದಿನ ಇಲ್ಲಿರುನು. ಇಲ್ಲಾಂದ್ರೆ ನಮ್ಮ ಮನೆಗೆ ಹೋಗುನ್ ಬೇ, ನಾನು ನೋಡ್ಕೋತಾನ ನಿನ್ನ ಅಪ್ಪನ. ನೀ ಏನು ಯೋಚನೆ ಮಾಡಬೇಡ. ಕಾಕ ಅಂದ್ರೆ ನನಗೆ ಅಪ್ಪ ಇದ್ದಂಗ ಅವ. ಅವನ ಕಾಕನ ನಿನ್ನ ನಾನು ನೋಡ್ಕೋತಾನ ಚಿಗವ್ವ, ನೀ ಏನು ಯೋಚನೆ ಮಾಡಬೇಡ. ನಾ ಇರ್ಬೇಕಾದ್ರೆ ನೀ ಯಾಕೆ ಯೋಚನೆ ಮಾಡ್ತೀನಿ? ದುಡ್ದು ಹಾಕಕ್ಕ ನಾನು ಇನ್ನೂ ಗಟ್ಟಿ ಅದನ. ಹಾಂ, ಈ ಆಸ್ತಿ ಸಲುವಾಗಿ ನಿನ್ನ ಮಗ ಬಂದ ಅನ್ನೋದು ಗೊತ್ತಾತಲ್ಲ. ಇನ್ ಮ್ಯಾಗ ನೀನು ಅದ್ರ ಮ್ಯಾಗ ಆಸೆನ ಇಟ್ಕೋಬೇಡ. ಹಾಂ, ನಾನು ನಿಮ್ಮನ್ನು ಸಾಕ್ತೇನಂತ ಕೆಲಸ ನನಗೆ ಧೈರ್ಯ ಐತಿ. ನೀವು ನನ್ನ ಜೊತೆ ಬರಾಕ ನಿಮಗೂ ಇಷ್ಟ ಐತೆ ಇಲ್ಲೋ? ನೀ ಅದಿ ಅನ್ನೋದು ಧೈರ್ಯ ಯವ್ವ ನಮಗ. ಹಂಗೇನಾದ್ರ ಬಂದ್ರೆ ನೀ ಅದಿಯಲ್ಲ ನನ್ನ ಮಗಳ, ನಿನ್ನ ಜೊತೆ ಬಂದು ಉಳಿತು ನನಗೆ. ನೀ ಸಾಕ್ತಿ ಅನ್ನೋದು ಧೈರ್ಯ ನನಗೈತೆವ್ವ. ನಿಮ್ಮಪ್ಪನ ಚಂದಾಗ ನೋಡ್ಕೊ. ನಿಮ್ಮ ಕಾಕ ಅಂದ್ರೆ ನಿಮ್ಮಪ್ಪ ಅಲ್ಲ, ಅವ್ನು ಚಂದಾಗ ನೋಡ್ಕೊ ಸಾಕು ನನಗೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ನಮ್ಮ ಒಂದು ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರಾಕತೈತಿ ಅಂತ ನೋಡ್ರಿ, ಹಂಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತ್ರಿ? ಚಲೋ ಅನಿಸ್ತಾನ? ಚಲೋ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಹಂಗೆ ಮುಂದೆ ನೀವೆಲ್ಲ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತಾ, ಇವತ್ತು ಗುರು ಪೂರ್ಣಿಮಾ ಆಗಿರೋದ್ರಿಂದ ಎಲ್ಲರಿಗೂ ಗುರು ಪೂರ್ಣಿಮದ ಶುಭಾಶಯಗಳನ್ನ ಹೇಳ್ತಾ, ನಿಮ್ಗೆ ದೇವರು ನಿಮಗೆಲ್ಲನೂ ಅನ್ಕೊಂಡಿರೋದೆಲ್ಲನೂ ಕೊಡಲಿ ಅಂತ ಕೇಳ್ಕೊಳ್ತಾ <laughs> ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care and bye. ಹಂಗೆ ಇನ್ನೊಂದ್ರಿ, ಯಾರೆಲ್ಲ ಹೊಸ ಚಾನಲ್ ನೋಡೋದಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ಲೈಕನ್ ಇರ್ತದೆ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ, ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ ಆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.